ಪತ್ರಿಕೆಯ ಬಗ್ಗೆ ನಿಮಗೆಲ್ಲ ಕೂಡ ಗೊತ್ತಿದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹುಟ್ಟಿರ್ತಕ್ಕಂಥದ್ದು ಸ್ವತಂತ್ರಕ್ಕೋಸ್ಕರ ಆ ಒಂದು ಸಾಮಾಜಿಕ ನ್ಯಾಯ ಮತ್ತು ಎತ್ತಿಡಿಯುವಂತ ಬಡವರ ಪರವಾಗಿ ಕಾರ್ಮಿಕರ ಪರವಾಗಿ ವಿದ್ಯಾರ್ಥಿ ಯುವಜನರ ಪರವಾಗಿ ಒಂದು ಧ್ವನಿಯಾಗಿ ಅವ್ರಿಗೆ ಮಾರ್ಗದರ್ಶನ ಮಾಡುವಂತ ಒಂದು ಪತ್ರಿಕೆ ಅದು ದೇಶಕ್ಕೆ ಮಾರ್ಗದರ್ಶನ ಮಾಡುವಂಥ ಒಂದು ಪತ್ರಿಕೆ ಆ ಪತ್ರಿಕೆಯನ್ನು ಸ್ಥಾಪನೆ ಮಾಡಿರೋದು ಮತ್ತು ಅವರ ಒಡೆತನ ಯಾರ್ಯಾರ್ದು ಇತ್ತು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ ನೇರು ಮತ್ತು ಇತರೆ ನಮ್ಮ ಕಾಂಗ್ರೆಸ್ ಮುಖಂಡರ ಒಡೆತನದಲ್ಲಿತ್ತು ಅವ್ರದ್ದು ಸೇರಿನಲ್ಲಿ ಇದ್ದಂಥ ಒಂದು ಇದು ಆ ಸಂಸ್ಥೆ ಆ ಸಂಸ್ಥೆಯ ಬಗ್ಗೆ ಸುಳ್ಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಕೋರ್ಟ್ಗೆ ಹೋಗೋದು ಮತ್ತು ಇವ್ರನ್ನ ಇಡಿ ಕರೆಸೋದು ಇನ್ಕಮ್ ಟ್ಯಾಕ್ಸ್ನ ರೈಡ್ ಮಾಡಿಸ್ತಕ್ಕಂಥದ್ದು ವಿಪರೀತ ತಕ್ಕಿರ್ಕೊಳ್ಳನ್ನು ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮತ್ತಿತರ ಮುಖಂಡರುಗಳ ಮೇಲೆಲ್ಲ ಇವರು ಸುಳ್ಳು ಸುಳ್ಳು ಮಕ್ಕದ ಮೂಡನ ಆಗ್ತಕ್ಕಂಥ ಶೇಡಿಯರ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ನೀ ಅಧಿಕಾರ ಶಾಶ್ವತವಲ್ಲ ಶೇಡಿನ ರಾಜಕಾರಣ ಯಾರು ಮಾಡ್ತಾರೋ ಆ ಶೇಡೇ ಅವನಿಗೆ ರಾಜಕೀಯವಾಗಿ ಅವನತಿ ಆಗುತ್ತೆ ಅನ್ನೋದನ್ನು ಇವರು ಮನದಟ್ಟು ಮಾಡ್ಕೋಬೇಕು ನೀವೇನಾದರೂ ರಾಜಕೀಯ ಮಾಡಿದ್ರೆ ರಾಜಮಾರ್ಗದಲ್ಲಿ ಮಾಡಿ ನಿಮ್ಮದೆಲ್ಲ ವಾಮ ಮಾರ್ಗ ಕಾಂಗ್ರೆಸ್ಸಿಂದ ಏನಿದ್ರು ಕೂಡ ರಾಜಮಾರ್ಗದಲ್ಲಿ ರಾಜಕೀಯ ಮಾಡ್ಕೊಂಡು ಬಂದಿರೋರು ಅದರಿಂದ ಈಗಾಗಲೇ ಕೋರ್ಟು ಯಾವ ರೀತಿ ಚೀಮಾರಿ ಹಾಕಿದೆ ನೋಡಿ ಹಾಂ ನಿಮಗೆ ಬೇರೆ ಕೆಲಸ ಇಲ್ವಾ ನಿಮಗೆ ಬೇರೆ ಇದಿಲ್ವಾ ಬೇರೆ ಶೇಡಿಂಗ್ ರಾಜಕೀಯ ಮಾಡ್ತೀರ ಅಂತಂದೇಳಿ ಚೆನ್ನಾಗಿ ಚೀಮಾರಿ ಹಾಕಿದ್ದಾರೆ ಆ ಚೀಮಾರಿಗೂ ಕೂಡ ಇವರು ಬಗ್ಗದೇ ಇದ್ದರೆ ಹೆಂಗೆ ಅದರಿಂದ ಈಗಲಾದರದ್ದು ಕೂಡ ಘನತೆ ಗೌರವದಿಂದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯದಂತೆ ಬಿ ಜೆ ಪಿಯನ್ನು ನಡ್ಕೋಬೇಕು ನಮ್ಮ ಮುಖಂಡರ ಮೇಲೆ ಇಲ್ಲ ಸಲ್ಲದ ಅಪಾದನೆಗಳನ್ನು ಮಾಡಿ ಈ ತನಿಖಾ ತಂಡಗಳನ್ನೆಲ್ಲ ದುರ್ಬಳಕೆ ಮಾಡಿಕೊಂಡು ನಿಮ್ಮ ರಾಜಕೀಯ ಬೆಳೆಯನ್ನು ಬೆಳ್ಸಿಕೆ ಹೋಗಬೇಡಿ ನಾವು ಸಿಡದೇ ಇದ್ದರೆ ಈ ದೇಶದಲ್ಲಿ ದಂಗೆ ಎದ್ಬಿಡ್ತೀವಿ ಬಟ್ ನಮಗೆ ದಂಗೆಯಲ್ಲಿ ನಂಬಿಕೆ ಇಲ್ಲ ಹಿಂಸೆಯಲ್ಲಿ ನಂಬಿಕೆ ಇಲ್ಲ ಅಹಿಂಸಾತ್ಮಕವಾದಿಗಳು ನಾವು ಕಾಂಗ್ರೆಸ್ಗರು ಅದರಿಂದ ನಮ್ಮ ಒಂದು ಪ್ರತಿಭಟನೆಯನ್ನು ಈ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟಿಸುವ ಮೂಲಕ ಅವರ ಗಮನವನ್ನು ಸೆಳೀತಿದ್ದೀವಿ ಈಗಲಾದರೂ ಕೂಡ ನೀವು ಎಚ್ಚೆತ್ಕೊಂಡು ಕಾಯುವಂಥ ಜನರು ಕಾಯುವಂಥ ಯಾವುದೇ ಷೇಡಿಯ ಕೈ ಕೈಬಿಟ್ಟು ಬಡವರ ಪರವಾಗಿ ರೈತರ ಪರವಾಗಿ ನಿರುದ್ಯೋಗಿಗಳ ಪರವಾಗಿ ವಿದ್ಯಾರ್ಥಿಗಳ ಪರವಾಗಿ ಅಸ್ಪೃಶ್ಯರ ಪರವಾಗಿ ಬಡತನ ಪರವಾಗಿ ನೀವು ಕೆಲಸ ಮಾಡಿ ಅದನ್ನು ಬಿಟ್ಬಿಟ್ಟು ರಾಜಕಾರಣಿಗಳ ಮೇಲೆ ನಮ್ಮ ಪಕ್ಷಗಳ ಮೇಲೆ ಸೇರ್ ತೀರಿಸ್ಕೊಂಡು ಅವನ್ನೆಲ್ಲ ನಾಶ ಮಾಡಿ ಬದುಕಬೇಕನ್ನೋದು ಅದು ಸರ್ವಾಧಿಕಾರ ಈ ಸರ್ವಾಧಿಕಾರಕ್ಕೆ ಅಂತ್ಯ ಆಡಲು ನಾವು ಸರಿಯಾದ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಬಿ ಜೆ ಪಿ ಕೊಡಲಿಕ್ಕೆ ಇಚ್ಛೆ ఏష్యా నెట్ న్యూస్ నెట్వర్క్ ప్రస్తుతి